Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂಡೇನಿ ರೀ. ನಾವು ಇವತ್ತು ಮುಧೋಳಕ್ಕೆ ಬಂದೀವಿ ರೀ. ಏನಪ್ಪ ವಿಶೇಷ ಅಂತಂದ್ರೆ, ಇವತ್ತು ನವರಾತ್ರಿಯ ಮೊದಲನೇ ದಿನದ ಪೂಜೆ ಐತ್ರಿ. ಹಾಗಾಗಿ ಇಲ್ಲಿ ಮುಧೋಳದಾಗ ತುಂಬ ಜೋರಾಗಿ ಆಚರಣೆ ಮಾಡ್ತಾರೆ ರೀ ನಮ್ಮ ಅಕ್ಕದು ದಾರಿಲಿ. ಹಾಗಾಗಿ ಇಲ್ಲಿ ಬಂದೀವಿ, ನೋಡೋಣ ಬರ್ರಿ ಹೆಂಗೆ ಆಚರಣೆ ಮಾಡ್ತಾರೋ ಇವರೆಲ್ಲ. ಇವತ್ತಿನ ಬ್ಲಾಗ್ನಾಗ ಏನಿರ್ತೈತಿ ನೋಡ್ರಿ ನೀವು. ನೋಡ್ರಿ, ಆಲ್ರೆಡಿ ಇಲ್ಲಿ ದೇವಿನ ತಂದ ಸ್ಥಾಪನೆ ಮಾಡಿದ್ರು. ನಮ್ದು ಬರೋದು ಸ್ವಲ್ಪ ಲೇಟ್ ಆತ್ರಿ. ಎಲ್ಲ ರೆಡಿ ಮಾಡಿ ಪೂಜೆ ಅದು ಮಾಡಿ ಎಲ್ಲ ಅಂದ್ರೆ ಇಲ್ಲಿ ಮುತ್ತೈದೆಯರು ಎಲ್ಲ ಹೋಗಿ ಕುಂಭ ಆಮೇಲೆ ಆರತಿ ತೊಗೊಂಡು ಎಲ್ಲ ಹೋಗಿ ಅಲ್ಲಿ ಮನೆಗೆ ಹೋಗಿ ತೊಗೊಂಡು ಬಂದಿರ್ತಾರೆ ರೀ ದೇವಿನ. ಬಂದು ಇಲ್ಲೆಲ್ಲ ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ, ಅನ್ನ ಪ್ರಸಾದ ಎಲ್ಲ ಮಾಡ್ಸಿರ್ತಾರೆ ರೀ ಇವ್ರು. ಪ್ರತಿ ವರ್ಷವೂ ಒಂಬತ್ತು ದಿನ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ ರೀ. ನಾನು ಬಂದಿರ್ತೀನಿ. ಅದ್ರಾಗ ಈ ಸತಿ ನಾ ಫಸ್ಟ್ನೇ ದಿನ ಬಂದೀನಿ ನೋಡಿರಿ ಹೆಂಗೆ ಮಾಡ್ತಾರೋ. ಇಲ್ಲೆಲ್ಲ ಉಡಿ ತುಂಬ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಾರ ರೀ ನಮ್ಮ ಅಕ್ಕ ಅದು ದಾರ ನೋಡ್ರಿ ಇವ್ರು. ಎಲ್ಲ ಅಲ್ಲಿ ಅವ್ರ ಮಂದಿ ಎಲ್ಲ ಐತ್ರಿ ಇಲ್ಲಿ ನೋಡ್ರಿ. ಇಲ್ಲೆಲ್ಲ ನಾ ಕುಂಕುಮ ಹಚ್ಕೋತ ಹೊಂಟೇನಿ ರೀ. ಹಿಂದೆ ಅರಿಶಿನ ಉಡಿ ತುಂಬೋದು ಎಲ್ಲ ನಡೆದಿತ್ತು ರೀ ಜೋರಂಗನ. ಭಾಳ ಚಂದ ಮಾಡ್ತಾರೆ ರೀ. ಪ್ರತಿ ವರ್ಷ ನಾ ಅಂತೂ ಬಂದಿರ್ತೀನಿ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನೋಡ್ರಿ, ದೇವಿನ ಮಸ್ತ್ ಅಲಂಕಾರ ಮಾಡಿದ್ರು. ಇವತ್ತು ಶೈಲಪುತ್ರಿ ಅಲಂಕಾರ ಅಂದ್ರೆ ಬಿಳಿ ಬಣ್ಣದಾಗ ದೇವಿ ಅಲಂಕಾರ ಮಾಡಿರ್ತಾರೆ ರೀ, ಬಿಳಿ ಸೀರೆ ಒಳಗೆ. ನೋಡ್ರಿ, ಇಲ್ಲಿ ಉಡಿ ತುಂಬು ಕಾರ್ಯಕ್ರಮ ನಡೆದೈತಿ. ಅದ್ರಾಗ ನಮ್ಮದು ಒಂದು ಚಿಕ್ಕ ಕೆಲಸ ವಹಿಸ್ಕೊಟ್ಟಿದ್ರು ನೋಡ್ರಿ. ರಂಗೋಲಿ ಎಲ್ಲ ಹಾಕಿದ್ರು. ನಮ್ದು ಸ್ವಲ್ಪ ಬರೋದು ಲೇಟ್ ಆಯ್ತು ರೀ. ಹಾಗಾಗಿ ಮಳೆ ಬೇರೆ ಬರಾಕತ್ತಿತ್ತು. ನಾವು ಅಲ್ಲಿ ದೇವಿನ ತೊಗೊಂಬರಕ್ಕೆ ಹೋಗಿದ್ದಿಲ್ಲ. ಇಲ್ಲಿ ಬಂದು ಸ್ಥಾಪನೆ ಅದು ಎಲ್ಲ ಮುಗಿಸಿದ್ರಿ ಮಾಡಿ ಆಮೇಲೆ ಬಂದೀವಿ ನಾವು. ಆಮೇಲೆ ಮಂಗಳಾರತಿ, ವಚನ, ಪ್ರವಚನ ಎಲ್ಲ ಹೇಳ್ತಾರೆ ರೀ. ಮು ಸಂಜೆ ಹೊತ್ತು ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ಹತ್ತು ಗಂಟೆ ತನಕ ಇರ್ತೈತಿ. ಅನ್ನಪ್ರಸಾದ ಎಲ್ಲ ಮಾಡಿರ್ತಾರೆ ರೀ, ಗ್ರ್ಯಾಂಡಾಗಿ ಮಾಡ್ತಾರೆ. ಇದು ವಿಜಯ್ ಸ್ಕೂಲ್ ಐತ್ರಿ ಮುಧೋಳದಾಗ, ನಿರಾಣಿ ಅವ್ರದ್ದು. ಆ ಸ್ಕೂಲ್ನ್ಯಾಗ ಮಾಡ್ತಾರೆ ರೀ. ಅವ್ರ ಮನೆಯವ್ರದು ಎಲ್ಲ ಬಂದಿದ್ರು ನೋಡ್ರಿ. ಅವ್ರ ಆರತಿ ಅದು
ಭೂತ ಪಿಶಾಚ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ, ರಮ್ಯಕಪರ್ದಿನಿ ಶೈಲಸುತೆ. ಅಯ ಜಗದಂಬ ಕದಂಬವನ ಪ್ರಿಯ ವಾಸ ನಿವಾಸಿನಿ ಭೋದರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೌದ ನಿಜಾಲಯ ಮಧ್ಯಗತೆ ಮಧು ಮಧುರೇ ಕೈಟಭ.
ನೋಡಿರಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿದ್ರು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ನಾ ಮುಂದಿನ ವಿಡಿಯೋದಾಗ ಸಿಗ್ತೀನಿ. Thank you, keep watching, bye.